ಆರು ಐದು ಅಂಕಗಳೊಂದಿಗೆ ಈ ಅವಧಿಯಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ, ಪಂದ್ಯ ಮುಂದುವರಿತಾ ಇದೆ. ಮತ್ತೆ ದಾಳಿಯಲ್ಲಿ ಅವಿ. ಮಾರಿಗುಡಿ ಇಂಚರ ಪಿಲ್ಯ ತಂಡದ ಪ್ರಬುದ್ಧ ತಾರೆ ಅವಿ ದಾಳಿ ಅಂಚಿನಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ.
ನಮ್ಮ ಇನ್ನಿತ್ತ ಈ ಕಬಡ್ಡಿದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯನ್ನ ಶ್ರೀಯುತ ಜನಾರ್ದನ ಪೂಜಾರಿ ಕೊಡಂಗೆ ಅಂಜನೆ ರಾಕೇಶ್ ಅಧ್ಯಕ್ಷರು ಸಿ ಎ ಬ್ಯಾಂಕ್ ಹಳದಂಗಡಿ ಮೇರೆ ಭಾಗವಹಿಸಿದ ಪ್ರೀತಿಪೂರ್ವಕ ಸ್ವಾಗತಗೊಂಡು ವೇದಿಕೆ ಬರಲು ವಿನಂತಿ ಮಾಡ್ತಿದ್ದಿಲ್ಲ.
ಎಸ್, ಮತ್ತೆ ತಂಡದ ಪ್ರಮುಖ ತಾರೆ ಇದೀಗ ದಾಳಿಯ ಅಂಚಿನಲ್ಲಿ ಯುವ ಪ್ರತಿಭೆ ಬ್ರಹ್ಮಶ್ರೀ ಕುತ್ಲೂರು. ಓ ಎಸ್, ಮತ್ತೆ ಅಂಕ ಗಳಿಕೆಯಾಗಿದೆ. ಇಂಚರ ಪಿಲ್ಯ ತಂಡ ಅಂಕವನ್ನ ಗಳಿಸಿಕೊಳ್ಳುತ್ತಾ ಇದೆ. ಈ ಅವಧಿಯಲ್ಲಿ ಏಳು ಐದು ಅಂಕಗಳಲ್ಲಿ ಪಂದ್ಯ ಪ್ರಸ್ತುತ ಮುಂದುವರಿತಾ ಇದೆ. ಈ ಅವಧಿಯಲ್ಲಿ ಅಂಕಗಳ ಮುನ್ನಡೆಯನ್ನ ಕಾಣ್ತಾ ಇದ್ದೇವೆ. ಮಾರಿಗುಡಿ ಇಂಚರ ಪಿಲ್ಯ ತಂಡ seven five seven five. Third raid decided ದಾಳಿ. ಆಹಾ, ನೀಲಕಾಯದ ದಾಳಿಗಾರ ಇದೀಗ ಇಂಚರ ಪಿಲ್ಯ ತಂಡದ ನೀಲಕಾಯದ ದಾಳಿಗಾರ ಇದೀಗ ದಾಳಿ ಅಂಚಿನಲ್ಲಿ ಕಾಣ್ತಾ ಇದ್ದಾವೆ. ಡಿಸೈಡೆಡ್ ದಾಳಿಯಾಗಿದೆ ಇದು. Yes, beautiful. Again one point collected. Last five minute, ಅಂತಿಮ ಐದು ನಿಮಿಷದ ಅವಧಿ ಬಾಕಿ ಇದೆ. ಎಂಟು ಐದು, ಎಂಟು ಐದರಲ್ಲಿ ಪಂದ್ಯ ಮುಂದುವರಿತಾ ಇದೆ. ಎಂಟು ಐದು ಅಂಕಗಳೊಂದಿಗೆ ಪ್ರಸ್ತುತ ಪಂದ್ಯಾವಳಿ ಮಾರಿಗುಡಿ ಇಂಚರ ಪಿಲ್ಯ ತಂಡ ಮುನ್ನಡೆಯನ್ನ ಖಾತರಿಪಡಿಸಿಕೊಳ್ಳುತ್ತಾ ಇದೆ. ತಮ್ಮೆಲ್ಲ ಅನುಭವಗಳನ್ನ ಧಾರೆ ಎರೀತಾ ಇದ್ದಾರೆ ಸ್ಪರ್ಧಾಕಣದಲ್ಲಿ ದಾಳಿಗಾರಿಕೆ ಅಂಚಿ. ಎಸ್, ಈ ಬಾರಿ ಮತ್ತೆ ಅಂಕ ಪ್ರಾಪ್ತಿಗೊಳ್ಳುತ್ತಾ ಇದೆ. ಮಾರಿಗುಡಿ ಇಂಚರ ಪಿಲ್ಯ ತಂಡಕ್ಕೆ ಅಂಕ ಪ್ರಾಪ್ತಿಗೊಂಡಿದೆ. ಅವಿನಾಶ್, ಲಾಸ್ಟ್ ಫೋರ್ ಮಿನಿಟ್, ಅಂತಿಮ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಹನ್ನೆರಡು ಆರು, twelve six, twelve six in favour of Inchara Pilya. ಈ ಅವಧಿಯಲ್ಲಿ ಹನ್ನೆರಡು ಆರು. ಆಹಾ, yes, beautiful. Again one point collected here. The time out for Inchara Pilya. ಹದಿಮೂರು ಏಳು, thirteen seven, thirteen seven in favour of Inchara Pilya. ಹದಿಮೂರು ಏಳು ಅಂಕಗಳೊಂದಿಗೆ ಪಂದ್ಯ ಮುಂದುವರಿತಾ ಇದೆ. ಮತ್ತೆ ದಾಳಿಯಲ್ಲಿ ಅವಿನಾಶ. ಪ್ರಸ್ತುತ ದಾಳಿಯಲ್ಲಿ ಶೈಲೇಶ್, ಬ್ರಹ್ಮಶ್ರೀ ಕುತ್ಲೂರು ತಂಡದ ಪರವಾಗಿ ಒಳಾಂಗಣದಲ್ಲಿ ಶೈಲೇಶ್. ಆಹಾ ಆಹಾ ಆಹಾ, ಅದ್ಭುತವಾಗಿತ್ತು ದಾಳಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. Yes, right to time collected, super raid. Yes, it is super raid. Now the scoreboard shows here ಹದಿನಾಲ್ಕು ಹತ್ತು, ಫೋರ್ಟೀನ್ ಟೆನ್, ಹದಿನಾಲ್ಕು ಹತ್ತರಲ್ಲಿ ಪಂದ್ಯ. ಮತ್ತೆ ದಾಳಿಯ ಅಂಚಿನಲ್ಲಿ ಇಂಚರ ಪಿಲ್ಯ ತಂಡದ ಪರವಾಗಿ ತಂಡದ ಪ್ರಬುದ್ಧ ತಾರೆ. Beautiful. Yes, it is two point collected here. ಹದಿನಾರು ಹತ್ತು, ಸಿಕ್ಸ್ಟೀನ್ ಟೆನ್. ಕಳೆದ ದಾಳಿಯಲ್ಲಿ ಸೂಪರ್ ರೈಡ್ ಮೂಲಕವಾಗಿ ಅಂಕವನ್ನ ಗಳಿಸಿದಂತಹ ಶೈಲೇಶ್. ಬೋನಸ್ ಬೋನಸ್ ಅಂಕ ಪ್ರಾಪ್ತಿಗೊಳ್ತಾ ಇದೆ. ಹದಿನಾರು ಹನ್ನೊಂದರಲ್ಲಿ ಪಂದ್ಯಾವಳಿ. Sixteen eleven in favour of Marigudi Inchara Pilya. Last two minute, ಅಂತಿಮ ಎರಡು ನಿಮಿಷ. Full time sixteen eleven, ಹದಿನಾರು ಹನ್ನೊಂದರಲ್ಲಿ ಪಂದ್ಯ ಇದೆ. ಮತ್ತೆ ಅವಿದಾಳಿಯಲ್ಲಿ ಸಮಯದ ಘೋಷಣೆಯಾಗಿದೆ. ಇದೀಗ ಹದಿನಾರು ಹನ್ನೊಂದು ಅಂಕಗಳೊಂದಿಗೆ ಪಂದ್ಯ ಮುಂದುವರಿತಾ ಇದೆ. ಆಹಾ, ಮತ್ತೆ Shailesh. Again Mister Shailesh is on raid in the favour of Brahmashree Kuthlur. Sixteen eleven, ಹದಿನಾರು ಹನ್ನೊಂದು, ಮತ್ತೆ ಹನ್ನೆರಡು. Yes, okay okay.
ಅಂಕ ಗಳಿಕೆಯಲ್ಲಿ ಅಲ್ಪ ಮುನ್ನಡೆಯನ್ನ ಕಾಣ್ತಾ ಇದ್ದೇವೆ. ಹದಿನಾರು, ಲಾಸ್ಟ್ ಒನ್ ಮಿನಿಟ್, ಅಂತಿಮ ಒಂದು ನಿಮಿಷ, ಅರವತ್ತು ಸೆಕೆಂಡುಗಳ ಆಟ ಮಾತ್ರ ಬಾಕಿ ಇದೆ. ಹದಿನಾರು ಹನ್ನೆರಡು ಅಂಕಗಳಲ್ಲಿ ಪಂದ್ಯ ಇದೆ. ಸಿಕ್ಸ್ಟೀನ್ ಟ್ವೆಲ್ವ್, ನಾಲ್ಕು ಅಂಕಗಳ ಅಂತರ ಕಾಣ್ತಾ ಇದೆ. ಬೋನಸ್
ನಮಸ್ಕಾರ.
ಹದಿನಾರು ಹದಿಮೂರು, sixteen thirteen, sixteen thirteen in favour of Marigudi Inchara Pilya.
ಅಲ್ಲಿ ಗೊಬ್ಬುಡು ದಾದ
ಹದಿನಾರು ಹದಿಮೂರು ಅಂಕಗಳಲ್ಲಿ ಪಂದ್ಯ ಇದೆ.
ತಿಕ್ಕಣ ಒಂಜಿ ಅರ್ಧಂಡಲ್ ತಿಕ್ಕುಂಡದ ತಿಕ್ಕಣ ಒಂಜಿ ರಡ್ಡು ಮೂಜಿ ತಿಕ್ಕುಂಡ ಪಾಸೆ ಮೋಕ್ಲು ಮರ್ಲೆಲ್ಲ ಕಟ್ಟಿರ.
ಮೂರು ಅಂಕಗಳ ಅಂತರ ಕಾಣ್ತಾ ಇದೆ. Third raid, third raid decided ದಾಳಿ.
ಪೊಗ್ಗೊಡೆ
ಇದು do or die ದಾಳಿಯಾಗಿದೆ. ಮಾಡು ಇಲ್ಲವೇ ಮಡಿ ದಾಳಿ. ಅವಿನಾಶ್ ದಾಳಿಯಲ್ಲಿ ಪ್ರಸ್ತುತ ಒಳಾಂಗಣದಲ್ಲಿ ಕಾಣ್ತಾ ಇದ್ದಾವೆ. ಡಿಸೈಡೆಡ್ ದಾಳಿಯಲ್ಲಿ ಮಾಡು ಇಲ್ಲವೇ ಮಡಿ ದಾಳಿಯಾಗಿದೆ ಇದು. ಎಸ್, ಅಬ್ಬಬ್ಬಬ್ಬಬ್ಬಬ್ಬ. ಮತ್ತೆ ಶೈಲೇಶ್.
ಆರ್ ಬೋನಸ್ ಬುಡ್ದು ಬುಡ್ಪೇರ ಅಲ್ಲ.
ಹದಿನಾರು ಹದಿನಾಲ್ಕು, ಹದಿನಾರು.
ಔಟ್ ಔಟ್.
ಎಸ್, ಮತ್ತೆ ಶೈಲೇಶ್ ದಾಳಿಯಲ್ಲಿ
ಐಕ್ ಪಾಯಿಂಟ್ ಕೊರ್ಪುಜಾರತ.
ಆ ಆ ಆ ಪ್ರಯತ್ನಗಳನ್ನ ಮುಂದುವರಿಸಿಕೊಂಡ್ರು ದಾಳಿಗಾರ. ಎಸ್, ಇದರೊಂದಿಗೆ ಪಂದ್ಯ ಮುಕ್ತಾಯಗೊಂಡಿದೆ.
ಏ ಆಲ್ ಔಟ್ ಆತದ.
ಮಾರಿಗುಡಿ ಇಂಚರ ಪಿಲ್ಯ ತಂಡ ವಿಜಯಿಯಾಗಿದೆ. ಕೂಟದ ಸೆಮಿ ಫೈನಲ್ ಪ್ರವೇಶವನ್ನ ಪಡೆದಂತ ಮತ್ತೊಂದು ತಂಡ ಮಾರಿಗುಡಿ ಇಂಚರ ಪಿಲ್ಯ.
ಫಸ್ಟ್ ಒಂಜಿ ಎರಡು ಪಾಯಿಂಟ್ ಕೊಂತು ಉಂಡಾದ.
ಆತ್ಮೀಯರೇ, ಇದೊಂದು ಸಹಾಯಾರ್ಥದ ಪ್ರಕಟಣೆಯನ್ನ ತಿಳಿಸ್ತಾ ಇದ್ದೇವೆ. ಕಾರ್ಕಳ ತಾಲೂಕು ತಾಲೂಕು ಮಾಳ ಗ್ರಾಮದ ಹೊಸಬೆಟ್ಟು ಶಶಿಕಲಾ ಇವರ ಪತಿ ಗುರುರಾಜ್ ಹೆಗ್ಡೆ, ಬೆಳ್ತಂಗಡಿ ತಾಲೂಕು ಪೆರೋಡಿ ತಾಯಕಟ್ಟೆ ಗ್ರಾಮದ ಪೆರೋಡಿತಾಯಿಕಟ್ಟೆ ಗ್ರಾಮದ ವ್ಯಕ್ತಿಯಾಗಿದ್ದಾರೆ. ಇವರಿಗೆ ಸಹಾಯಾರ್ಥವಾಗಿ ಈ ಒಂದು ಪ್ರಕಟಣೆಯನ್ನ ತಮ್ಮ ಮುಂದೆ ನೀಡುತ್ತಾ ಇದ್ದೇವೆ. ಪೆರೋಡಿತಾಯಿಕಟ್ಟೆ ಗ್ರಾಮದ ಗಿಂಡಾಡಿಯ ನಿವಾಸಿಯಾಗಿದ್ದು, ಸುಮಾರು ಎರಡು ವರ್ಷದಿಂದ ಹೆಪಟೈಟಿಸ್ ಬಿ ಎಂಬ ಲಿವರ್ನ ಸಮಸ್ಯೆಯಿಂದ ಬಳಲುತ್ತಿದ್ದು, ಸದ್ಯ ಚಿಕಿತ್ಸೆಯಲ್ಲಿ ಇವರು ಮುಂದುವರಿತಾ ಇದ್ದಾರೆ. ಹಾಗಾಗಿ ಇವರ ಚಿಕಿತ್ಸೆಗಾಗಿ.